ಎಷ್ಟೋ ಜನರ ಜೀವನದಲ್ಲಿ ನಮ್ಮವರೇ ನಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇರಲ್ಲ. ನೋಡಿ, ಈಗ ನಾವು ಗಂಡ ಹೆಂಡತಿ ಇರ್ಬೋದು, ಲವರ್ಸ್ ಇರ್ಬೋದು, ಅಥವಾ ಯಾವುದೇ ಬೆಸ್ಟ್ ಫ್ರೆಂಡ್ ತಗೊಳ್ಳಿ, ನೀವು ಯಾರನ್ನು ನಮ್ಮವ್ರು ಅಂತ ಅಂದ್ಕೊಂಡಿರ್ತೀವಿ ಆ ವ್ಯಕ್ತಿಗಳೇ ನಮ್ಮನ್ನು ಫಸ್ಟ್ ಅರ್ಥ ಮಾಡ್ಕೊಳ್ಳಲ್ಲ. ಇದು ಏನಾಗತ್ತೆ, ನಮ್ಮವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ದಿದ್ದಾಗ ಬದುಕಿದ್ದು ಸತ್ತ ಹಾಗೆ ಅನ್ನೋ ಫೀಲ್ ಕಾಡ್ತಿರತ್ತೆ. ಏನಕ್ಕೋಸ್ಕರ ಬದುಕಬೇಕು ಅನ್ನೋದು ನಮಗೆ ಪ್ರತಿ ಕ್ಷಣನೂ ಕೂಡ ಕಾಡುತ್ತೆ, ಕಣ್ಣೀರು ಬರೋಕ್ಕೆ ಶುರು ಆಗುತ್ತೆ. ಸೊ ನಮ್ಮವ್ರು ನಮ್ಮನ್ನು ಅರ್ಥ ಮಾಡ್ಕೊಳ್ದಿದ್ದಾಗ ಹೇಗೆ ಆ ಸಿಚುವೇಶನ್ ಹ್ಯಾಂಡಲ್ ಮಾಡ್ಕೋಬೇಕು, ಹೇಗೆ ಆ ಸಿಚುವೇಶನ್ ಹ್ಯಾಂಡಲ್ ಮಾಡ್ಕೊಂಡು ಮುಂದೆ ಮೂವ್ ಆನ್ ಆಗಬೇಕು, ಏನು ಮಾಡಬೇಕು ಆ ಸಿಚುವೇಶನಲ್ಲಿ, ಎಷ್ಟೋ ಜನಗಳಿಗೆ ಕ್ವಶನ್ ಮಾರ್ಕ್ ಆಗಿದೆ. ಎಸ್ ಆರ್ ನೋ? ಎಸ್ ಅನ್ಸಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋನ ಕೊನೆ ತನಕ ನೋಡಿ. 4 ಬೆಸ್ಟ್ ಟಿಪ್ಸ್ನ ಶೇರ್ ಮಾಡ್ತಿದ್ದೀನಿ. ಎಲ್ಲೋ ಒಂದು ಕಡೆ ನಿಮಗೆ ನೀವು ಸರಿಪಡಿಸ್ಕೊಂಡು ಮುಂದೆ ಮೂವ್ ಆನ್ ಹೆಂಗೆ ಮಾಡ್ಕೊಳ್ಬೇಕು ಅಂತ. ರೈಟ್, ಫಸ್ಟ್ ಪಾಯಿಂಟ್ ನೋಡೋಣ. ಏನು ಅಂತ ಹೇಳಿದ್ರೆ, ನಿಮಗೆ ನೀವು ಅರ್ಥ ಮಾಡ್ಕೊಳ್ಳಿ ಫಸ್ಟು. ನೋಡಿ, ನಾವು ಇನ್ನೊಬ್ರನ್ನ ಅರ್ಥ ಮಾಡ್ಕೊಳ್ತೀವಿ, ಇನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಅವರೊಟ್ಟಿಗೆ ಹೆಜ್ಜೆ ಹಾಕ್ಲಿಕ್ಕೆ ರೆಡಿ ಇರ್ತೀವಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಫಸ್ಟು ನಮಗೆ ನಾವು ಅರ್ಥ ಆಗೋದು ತುಂಬ ಮುಖ್ಯ ಇರುತ್ತೆ ಲೈಫಲ್ಲಿ. ನಮಗೆ ನಾವು ಅರ್ಥ ಆದಾಗ ಮಾತ್ರ ನಮ್ಮ ಬದುಕನ್ನು ನಾವು ಸರಿಪಡಿಸ್ಕೊಳ್ಳೋಕೆ ಸಾಧ್ಯ. ಈಗ ಒಂದು ಮೆಕ್ಯಾನಿಕ್ ಕಡೆ ಒಂದು ಬೈಕ್ ತೊಗೊಂಡು ಹೋಗ್ತೀವಿ ಅಂದ್ಕೊಳ್ಳಿ. ಮೆಕ್ಯಾನಿಕ್ ಕಡೆ ಬೈಕ್ ತೊಗೊಂಡು ಹೋದಾಗ ಆ ಮೆಕ್ಯಾನಿಕ್ಕಿಗೆ ಗೊತ್ತಾಗುತ್ತೆ ಯಾವ ಪಾರ್ಟ್ಸ್ ಕರೆಕ್ಟಾಗಿ ಹೋಗಿದೆ, ಆ ಪಾರ್ಟ್ಸನ್ನು ಹಾಕ್ತಾನೆ, ಮತ್ತೆ ಬೈಕ್ ಸರಿ ಹೋಗುತ್ತೆ. ನಮ್ಮಲ್ಲೂ ಅಷ್ಟೇ, ನಮಗೆ ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ನಮ್ಮಲ್ಲಿ ಏನು ಮಿಸ್ಟೇಕ್ಗಳಾಗಿದೆ ಅಥವಾ ನಮ್ಮಲ್ಲಿ ಮಿಸ್ಟೇಕ್ ಏನು ಆಗದೆ ಹೋದರೂ ಕೂಡ ಅದನ್ನು ಸರಿಪಡಿಸ್ಕೊಳ್ಳೋಕೆ ಏನು ಮಾಡಬೇಕು ಅನ್ನೋದು ನಮಗೆ ನಾವು ಅರ್ಥ ಮಾಡ್ಕೊಂಡಾಗ ನಮಗೆ ಅದು ಕ್ಲಿಯರಾಗಿ ಅರ್ಥ ಆಗ್ತಾ ಹೋಗುತ್ತೆ. ಎಷ್ಟೋ ಜನ ನಾವು ಅವ್ರಿಗೆ ಅವ್ರು ಅರ್ಥ ಮಾಡ್ಕೊಳ್ಳೋದನ್ನೇ ಬಿಟ್ಟುಬಿಡ್ತಾರೆ. ಅಂದರೆ ಬರೀ ಕಣ್ಣೀರಾಗ್ತಾ ಕೂತ್ಕೊಳ್ಳೋದಲ್ಲ. ಆ್ಯಕ್ಚುಲಿ ಫಸ್ಟು ನಮಗೆ ನಾವು ಅರ್ಥ ಮಾಡ್ಕೋಬೇಕಂತ ಹೇಳಿದ್ರೆ ನಮ್ಮ ನೇಚರ್ ಏನು, ನಾವು ಎಕ್ಸ್ಪೆಕ್ಟೇಷನ್ ಇಡ್ತಿದ್ದೀವಾ, ಎಕ್ಸ್ಪೆಕ್ಟೇಷನ್ ಇಲ್ಲದೆ ಹಿಂಗೆ ಮಾಡ್ತಿದ್ದೀವಾ, ತಪ್ಪಾಗಿದೆಯಾ ಅಥವಾ ಅವರಿಂದ ತಪ್ಪಾಗಿದೆಯಾ, ಏನು ಸಿಚುವೇಷನಲ್ಲಿದ್ದೀನಿ, ಇದೆಲ್ಲ ನಮಗೆ ನಾವು ಅರ್ಥ ಮಾಡ್ತಾ ಕೂತ್ಕೋಬೇಕು. ಎಷ್ಟೋ ಜನ ಅವ್ರಿಗೆ ಅವ್ರು ಅರ್ಥ ಮಾಡ್ಕೊಳ್ಳೋದನ್ನು ಬಿಟ್ಬಿಟ್ಟು ಬರೇ ಪಕ್ಕ ಏನೋ ಅವ್ರ ಜೊತೆಗಿದ್ದಂಥವ್ರ ಮೇಲೆ ಅಥವಾ ಇನ್ಯಾರೋ ಫ್ರೆಂಡ್ಸ್ ಮೇಲೆ, ಹಸ್ಬೆಂಡ್ ಮೇಲೆ, ವೈಫ್ ಮೇಲೆ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಹೋಗ್ತಾರೆ. ಅದು ಓಕೆ, ಅವ್ರನ್ನೂ ಅರ್ಥ ಮಾಡ್ಕೊಬೇಕು. ಫಸ್ಟು ಅದಕ್ಕಿಂತ ಮುಖ್ಯ ಇರೋದು ನಮಗೆ ನಾವು ಅರ್ಥ ಮಾಡ್ಕೊಳ್ಳೋದು. ಇದು ತುಂಬ ಮುಖ್ಯ ಇರುತ್ತೆ. ನಮಗೆ ನಾವು ಅರ್ಥ ಮಾಡ್ಕೊಳ್ಳೋದನ್ನು ರೂಢಿ ಮಾಡ್ಕೊಂಡ್ರೆ ಅಥವಾ ಅರ್ಥ ಮಾಡ್ಕೊಂಡ್ಬಿಟ್ರೆ ನಾವು ತುಂಬ ಗಟ್ಟಿ ಮನಸ್ಸನ್ನು ಮಾಡ್ಕೊಳ್ತೀವಿ. ಸಿಚುವೇಶನ್ ಹೆಂಗೆ ಬಂದರೂ ಕೂಡ ಅದನ್ನು ಹ್ಯಾಂಡಲ್ ಮಾಡೋದನ್ನು ಕಲಿತೀವಿ. ಯಾವ ಮನುಷ್ಯ ಸಿಚುವೇಶನ್ ಹ್ಯಾಂಡಲ್ ಮಾಡೋದನ್ನು ಕಲಿತಾನಲ್ವಾ, ಅವ್ನು 100% ಲೈಫಲ್ಲಿ ಎಂಥದೇ ಕಷ್ಟ ಬಂದರೂ ಕೂಡ ಅದನ್ನು ಫೇಸ್ ಮಾಡಿ ಮುಂದೆ ಹೋಗ್ತಾನೆ. ನೋಡಿ, ಒಂದು 10 ಲಕ್ಷ 20 ಲಕ್ಷದ ಕಾರ್ ತಂದರೂ ಕೂಡ ಅದನ್ನು ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ, ಅದನ್ನು ಓಡಿಸೋದು ಗೊತ್ತಿಲ್ಲ ಅಂದರೆ ಟಫ್ ಅನಿಸ್ಬಿಡುತ್ತೆ ಕಾರ್ ನಮಗೆ ಮುಂದೆ ಮೂವ್ ಆನ್ ಮಾಡ್ಕೊಂಡು ಹೋಗೋಕ್ಕೆ. ಲೈಫ್ ಅಷ್ಟೇ ಸೇಮ್. ನಮಗೆ ನಾವು ಹ್ಯಾಂಡಲ್ ಮಾಡೋದನ್ನಂದ್ರೆ ನಮಗೆ ನಾವು ಅರ್ಥ ಮಾಡಿಕೊಂಡು ಹ್ಯಾಂಡಲ್ ಮಾಡೋದನ್ನು ಕಲ್ತೀವಿ ಅಂದರೆ ಪರಿಸ್ಥಿತಿಗಳು ಹ್ಯಾಂಡಲ್ ಆಗುತ್ತೆ. ಪರಿಸ್ಥಿತಿಗಳನ್ನ ಹ್ಯಾಂಡಲ್ ಮಾಡಿದ್ರೆ ಲೈಫ್ ಈಸಿ ಆಗ್ತಾ ಹೋಗುತ್ತೆ. First point I think clarity ಸಿಕ್ಕಿದೆ ಅನ್ಕೋತೀನಿ. Okay, second point move on ಆಗೋಣ. ಪೇನ್ ತಗೊಳ್ಳೋಕೆ ರೆಡಿ ಇರಿ. ಅಂದರೆ ನೋಡಿ, ನಮ್ಮ ಸಂಗಾತಿಗಳು, ನಮ್ಮ ಲವ್ವರ್ಸ್, ನಮ್ಮ ಹಿತೈಷಿಗಳು, ಜೊತೆಗಿದ್ದಂಥ ಫ್ರೆಂಡ್ಸ್, ಇವ್ರುಗಳು ನಮಗೆ ನಾವು ಟ್ರೈ ಮಾಡ್ತೀವಿ, ಅವರು ನಮ್ಮನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದಾಗ ಆ ಪೇನ್ ತಗೊಳ್ಳೋಕೆ ರೆಡಿ ಇರಬೇಕು. ಆ ಸಿಚುವೇಶನ್ಗೆ, ಆ ಪೀರಿಯಡ್ ಆಫ್ ಟೈಮ್ ಅಂತ ಹೇಳ್ತೀವಲ್ಲ, ಅದು ತುಂಬ ನಮ್ಗೆ ಘನಘೋರ ಇರುತ್ತೆ. ಎಷ್ಟೋ ಜನ ಆ ಪೀರಿಯಡ್ ಆಫ್ ಟೈಮಲ್ಲಿ ಏನು ಬರುತ್ತೆ ಪೇನ್, ಆ ಪೇನ್ ಸಹಿಸ್ಕೊಳ್ಳೋಕ್ಕಾಗದೆ ದಿವಸ ಹೋಗಿದ್ದಾರೆ, ಸಂಬಂಧ ನಿಭಾಯಿಸೋಕ್ಕಾಗದೆ ಸೂಸೈಡ್ ಮಾಡ್ಕೊಂಡಿದ್ದಾರೆ, ಸತ್ತು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಇದೆಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ. ಸೊ ನಾನು ಹೇಳ್ತಿರೋದು ಪೀರಿಯಡ್ ಆಫ್ ಟೈಮ್ ಏನಿದೆಯಲ್ಲ, ಆ ಪೇನ್ ತಗೊಳ್ಳಿ, ಕಲ್ಲು ಮನಸ್ಸು ಮಾಡ್ಕೊಳ್ಳಿ. ಆ ಪೀರಿಯಡ್ ಆಫ್ ಟೈಮ್ ಮಾತ್ರ ಅಷ್ಟೇ ಇರುತ್ತೆ. ಯಾಕಂದರೆ ಎವ್ರಿ ಸೆಕೆಂಡ್ is change ಆಗ್ತಿರುತ್ತೆ ಲೈಫಲ್ಲಿ. ಪ್ರಕೃತಿ ನಿಯಮ ಏನು ಗೊತ್ತಾ, ಬದಲಾವಣೆ ಆಗ್ತಿರುತ್ತೆ. ಸೊ ಅದಕ್ಕೆ ನಾನು ಹೇಳ್ತಿರೋದು ನಿಮ್ಗೇನಂದರೆ, ಆ ಪೀರಿಯಡ್ ಆಫ್ ಟೈಮ್ ಏನೇ ನಿಮಗೆ ಟಫ್ ಇರಲಿ, ಇದು ಈ ಸಮಯ ಬದಲಾಗತ್ತೆ. ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತಾ ಇದೆ ಅಂತ ಹೇಳಿದ್ರೆ ಎಲ್ಲನೂ ಬದಲಾಗತ್ತೆ. ಜಸ್ಟ್ ವೇಟ್ ಮಾಡಿ, ಆ ಪೀರಿಯಡ್ ಆಫ್ ಟೈಮಲ್ಲಿ ಬರ್ತಕ್ಕಂಥ ಪೇನನ್ನು ನೀವು ಒಪ್ಕೊಳ್ಳಿ ಆ್ಯಂಡ್ ಅದನ್ನು ಫೀಲ್ ಮಾಡಿ, ಕಷ್ಟ ಆದರೂ ಪರವಾಗಿಲ್ಲ ತಡ್ಕೊಳ್ಳಿ. ಇದು ಸೆಕೆಂಡ್ ಪಾಯಿಂಟ್. ನಾನು ನಿಮಗೆ ಜಸ್ಟ್ ಕಿವಿ ಮಾತು ಕೊಡ್ತಾ ಇದ್ದೀನಿ. ಥರ್ಡ್ ಪಾಯಿಂಟ್ ನೋಡೋಣ, ಧೈರ್ಯ ಯಾವತ್ತೂ ಜೊತೆಗಿಲ್ಲ. ನೋಡಿ, ಧೈರ್ಯಂ ಸರ್ವತ್ರ ಸಾಧನಂ ಅಂತ ಹೇಳ್ತೀವಿ. ನೀವು ಒಂಟಿ ಬದುಕನ್ನು ಕಂಪ್ಲೀಟ್ ಮಾಡಬೇಕು ಅಂತ ಹೇಳಿದ್ರೆ ಧೈರ್ಯ ತುಂಬ ಮುಖ್ಯ ಇರುತ್ತೆ, ರೈಟ್? ಧೈರ್ಯ ಇಲ್ಲ ಅಂದರೆ ಬದುಕಲ್ಲಿ ಏನೂ ಇಲ್ಲ ಆ್ಯಕ್ಚುಲಿ. ಎಲ್ಲದಕ್ಕೂ ಧೈರ್ಯ. ಅದು ನೋಡಿ, ಯಾಕೆ ಧೈರ್ಯ ತಗೋಬೇಕಂದ್ರೆ, ಅಬ್ಬಬ್ಬಾ ಅಂದರೆ ಏನಾಗ್ಬೋದು ಈ ಬದುಕಲ್ಲಿ, ಏನಾಗ್ಬೋದು? ನೀವೆಷ್ಟೇ ಬೇಡ ಅಂದರೂ ಕೂಡ ಸಾವಿಗೆ ಫಿಕ್ಸ್ ಆಗಿರೋ ದೇಹ, ಜೀವ, ಆತ್ಮ ಇದು. ಅಂದರೆ ಉಸಿರು ನಿಲ್ಲುತ್ತೆ ಫೈನಲಿ. ನೀವೇನೇ ಒಳ್ಳೆ ಪ್ರೋಟೀನ್ ತಿನ್ನಿ, ಎಷ್ಟೇ ಆಹಾರ ಒಳ್ಳೇದು ಮಾಡಿ, ಏನೇ ಮಾಡಿ, ಫೈನಲಿ ಸಾವಾಗಿದೆ. ಅಬ್ಬಬ್ಬ ಅಂದರೆ ಸಾಯ್ಬೋದು, ಇನ್ನೇನಾಗ್ಬೋದು? ಮತ್ತು ಯಾಕೆ ಇದ್ರ ಈ ಭಯ ಯಾಕೆ? ಸ್ವಲ್ಪ ಈ ಆ ಸಾವು ಆಚೆ ನಾವು ಮರೆತು ಈ ಕಡೆ ಬದುಕಿನ ಬಗ್ಗೆ ಯೋಚನೆ ಮಾಡೋದು ಸ್ವಲ್ಪ ಭಯ ಅನಿಸುತ್ತೆ, ಅಯ್ಯಪ್ಪ ಹೆಂಗಪ್ಪ ಜೀವನ ಮುಂದೆ ಅದು ಇದು ಅಂತೇಳಿ. ಬಟ್ ಧೈರ್ಯ ತಂದ್ಕೊಳ್ಳಿ ಲೈಫಲ್ಲಿ. ಪ್ರತಿ ಕ್ಷಣನೂ ಕೂಡ ಇಲ್ಲಿ ಯಾರು ಕೂಡ ಒಂದು ನಿಮಗೆ ಚಾರ್ಜ್ ಮಾಡ್ತಿಲ್ಲ, ನಿಮಗೆ ನೀವು ಧೈರ್ಯ ತಂದ್ಕೊಳ್ಳೋದನ್ನು ರೂಢಿ ಮಾಡಿ. ಇದು ನಿಮ್ಮ ಬದುಕು ಅಲ್ಟಿಮೇಟ್ಲಿ. ಈ ಬದುಕಿನ ಸಾರಥಿ ಓನರ್ ನೀವುಗಳೇ. ಇದಕ್ಕೆ ನೀವು ಸಾರಥಿಗಳಾಗಬೇಕು ಅಂದರೆ ಧೈರ್ಯ ದಯವಿಟ್ಟು ತಂದ್ಕೊಳ್ಳಿ. ಅದಿದ್ದರೆ ಮಾತ್ರ ನೀವು ಮುಂದೆ ಮೂವ್ ಆನ್ ಆಗ್ತೀರಾ. ನೆನಪಲ್ಲಿ ಇಟ್ಕೊಳ್ಳಿ, ಧೈರ್ಯ ಪ್ರತಿಯೊಬ್ಬರ ಲೈಫಲ್ಲಿ. ಒಬ್ಬ ಹ್ಯಾಂಡಿಕ್ಯಾಪ್ ಪರ್ಸನ್, ರೈಟ್, ಒಂದು ಸ್ಕೂಟಿನ ಓಡಿಸ್ತಾನಂದರೆ ಅವನ ಧೈರ್ಯನೇ ಕಾರಣ. ಒಬ್ಬ ಕಣ್ಣಿಲ್ಲದ ವ್ಯಕ್ತಿ ಅವನು ಪರ್ಫೆಕ್ಟಾಗಿ ಒಂದು ಬಾಸ್ಕೆಟ್ ಬಾಲ್ನ ಹೊಡಿತಾನೆ ಅಂತ ಹೇಳಿದ್ರೆ ಅವನ ಧೈರ್ಯನೇ ಕಾರಣ. ಪ್ರತಿಯೊಂದಕ್ಕೂ ಒಂದು ಧೈರ್ಯ ಸಾಧ್ಯ, ರೈಟ್? ಸೊ ಅವನ ಕಾರಣಕ್ಕೆ. ನೆಕ್ಸ್ಟ್ ಪಾಯಿಂಟ್ ಹೋಗೋಣ. ಏನಂತ ಹೇಳಿದ್ರೆ, ನಿಮಗಿಂತ ಕೆಟ್ಟ ಪರಿಸ್ಥಿತಿ ಇದ್ದವ್ರನ್ನ ಸ್ವಲ್ಪ ನೋಡಿ. ನಾವೇನು ಅನ್ಕೋತೀವಿ ಕೆಲವೊಂದು
ನಾವು ಬಾವಿಯಲ್ಲಿರ್ತಕ್ಕಂಥ ಕಪ್ಪೆ ಥರ ಯೋಚನೆ ಮಾಡ್ತಾ ಹೋದರೆ ನಮಗೆ ಅದೇ ದೊಡ್ಡದು ಅನ್ನಿಸ್ತಾ ಇರತ್ತೆ. ಇದು ಈ ಒಂದು ಜಗತ್ತು ದೊಡ್ಡ ಪ್ರಪಂಚ ಇದ್ದ ಹಾಗೆ ನಮಗೆ ನಮ್ಮದೇ ಆದ ನೋವು ದೊಡ್ಡದು ಅನ್ನಿಸ್ತಾ ಇರತ್ತೆ. ನಮಗೆ ನಮ್ಮದೇ ಪರಿಸ್ಥಿತಿಗಳು ದೊಡ್ಡ ಮಟ್ಟದ ಹಾನಿಯಲ್ಲಿದೆ, ನಮಗೆ ಹಾನಿ ಮಾಡಿಬಿಟ್ಟಿದೆ, ಪ್ರಾಬ್ಲಮಲ್ಲಿದ್ದೀವಿ ಅಂದ್ಕೊಳ್ತೀವಿ. ಬಟ್ ನಿಮಗಿಂತ ಎಷ್ಟೋ ಪರ್ಸೆಂಟೇಜಲ್ಲಿ, ಎಷ್ಟೋ ಸಾವಿರ ಪರ್ಸೆಂಟೇಜಲ್ಲಿ ನೋವಲ್ಲಿದ್ದಂಥವ್ರು ಕೂಡ ಜೀವನನ ರನ್ ಮಾಡ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಅನಿವಾರ್ಯ ಏನಕ್ಕೆ ಅಂತ ಹೇಳಿದ್ರೆ, ದೇವರು ಈ ಭೂಮಿಗೆ ಕರ್ಕೊಂಡು ಬಂದುಬಿಟ್ಟಿದ್ದಾನೆ, ಸಾವದಾಗೆ ಬರಲಿ, ಏನು ಸಿಕ್ಕಿದೆಯೋ ಅದರಲ್ಲಿ ಫೀಲ್ ಮಾಡ್ಕೊಂಡು ಹೋಗೋಣ ಅಂತ ಎಷ್ಟೋ ಜನ ನಿಮ್ಕಿನ್ನ ಸಾವಿರ ಪಟ್ಟು ಪ್ರಾಬ್ಲಮಲ್ಲಿ ಇದ್ದಂಥವರೇ ಬದುಕ್ತಾ ಇದ್ದಾರೆ. ಬಟ್ ನಿಮಗೆ ನಿಮ್ಮ ಕಣ್ಣೆದುರಲ್ಲಿ ನಿಮ್ಮ ಪ್ರಾಬ್ಲಮ್ ಮಾತ್ರ ಕಾಣ್ತಿರ್ಬೇಕಾದ್ರೆ ನಿಮಗೆ ಅದೇ ದೊಡ್ಡದು ಅನ್ನಿಸ್ತಾ. ಸ್ವಲ್ಪ ಹೊರಗಡೆ ಹೋಗಿ ಅವ್ರ ಪ್ರಾಬ್ಲಮ್ಗಳನ್ನ ನೋಡ್ಕೊಂಡು ಬಂದಮೇಲೆ, ಅಯ್ಯೋ ದೇವರೇ ಅಟ್ಲೀಸ್ಟ್ ಪರವಾಗಿಲ್ಲಪ್ಪ ನನಗೆ, ಅವ್ರಿಗಿನ್ನ ನನಗೆ ಬೆಟರ್ದನಾಗಿ ಇಟ್ಟಿದ್ದಾನೆ ಅನ್ನೋದು ನಿಮ್ಗೆ ಫೀಲ್ ಬರುತ್ತೆ. ಅದು ಬರಬೇಕಂತ ಸ್ವಲ್ಪ ನೀವು ಅದನ್ನು ಹೊರಗಡೆ ಹೋಗಿ ನೋಡಿ ಜಗತ್ತನ್ನು, ಹೇಗಿದೆ ಜಗತ್ತು ಅಂತೇಳಿ. ಇದೆಲ್ಲ ಯಾವಾಗ ಮಾಡಬೇಕು ಅಂದರೆ, ನಿಮ್ಮವರೇ ನಿಮಗೆ ಅರ್ಥ ಮಾಡ್ಕೊಳ್ದೇ ಇದ್ದಾಗ ಒಬ್ಬಂಟಿತನ ಕಾಡೋಕ್ಕೆ ಶುರು ಆಗುತ್ತೆ, ಈ ಬದುಕು ಬೇಡ ಅನಿಸುತ್ತೆ, ಕುಗ್ತಾ ಹೋಗ್ತೀರಿ, ಡಿಪ್ರೆಷನ್ ಬರ್ಲಿಕ್ಕೆ ಶುರು ಆಗುತ್ತೆ. ಆವಾಗ ಈ 4 ಪಾಯಿಂಟ್ಸನ್ನು ನೆನಪು ಮಾಡ್ಕೊಳ್ಳಿ. ಆ್ಯಂಡ್ ದಯವಿಟ್ಟು ಈ ವಿಡಿಯೋಗಳನ್ನು, ಈ ಮಾತುಗಳನ್ನು, ಈ ಪಾಯಿಂಟ್ಸ್ಗಳನ್ನು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಯಾವ ಟೈಮಲ್ಲಿ ಒಬ್ಬಂಟಿಗರಾಗ್ಬಿಡ್ತೀವಿ ಗೊತ್ತಿಲ್ಲ, ಯಾವ ಟೈಮಲ್ಲಿ ಜೊತೆಗಿದ್ದಂಥವ್ರು ನಮ್ಮನ್ನು ಕೈ ಬಿಟ್ಟು ಹೋಗ್ತಾರೆ ಗೊತ್ತಿಲ್ಲ, ರೈಟ್? ಜೊತೆಗಿದ್ದಂಥವ್ರು ಅರ್ಥ ಮಾಡ್ಕೊಳ್ಳೋದಿದ್ದಾಗ ಬದುಕು ಶೂನ್ಯ ಅನ್ಸೋಕ್ಕೆ ಶುರು ಆಗುತ್ತೆ ಅಲ್ವಾ? ಆ ಪೇನ್ ತುಂಬ ಭಯಂಕರವಾಗಿರುತ್ತೆ, ಬಟ್ ಸ್ಟಿಲ್ ಆದರೂ ಬದುಕನ್ನು ಬದುಕಲೇಬೇಕು, ದೇವ್ರು ಕೊಟ್ಟಿದ್ದಾನೆ. ಸ್ನೇಹಿತರೆ, ಈ ಮಾತುಗಳನ್ನು ಈ ಒಂದು ಮುಸ್ಸಂಜೆ ಮಾತು ಅನ್ನೋ ಒಂದು ಕಾರ್ಯಕ್ರಮದಲ್ಲಿ Jai Motivational Speaker ಅನ್ನೋ ಯೂಟ್ಯೂಬ್ ಚಾನಲಲ್ಲಿ ನಾನು ರೆಗ್ಯುಲರಾಗಿ ವಿಡಿಯೋ ಮಾಡ್ತಾ ಬರ್ತಾ ಇದ್ದೀನಿ. ಈ ಒಂದು ವಿಡಿಯೋಗಳಿಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟನ್ನು ಮಾಡಿ, ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಇದೇ ಥರದ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. ನಮಸ್ತೆ.